ಜಾತಿ ಜನಗಣತಿಗೆ ಪ್ರಬಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸ್ತಾ ಇದೆ. ಇಂದು ಮತ್ತೊಂದು ಮಹತ್ವದ ಸಭೆಯನ್ನು ನಡೆಸಲಿದ್ದಾರೆ ಸಿಎಂ. ನಿನ್ನೆ ತಡರಾತ್ರಿವರೆಗೂ ಕಾವೇರಿ ನಿವಾಸದಲ್ಲಿ ಸಭೆ ನಡೆಸಿದ್ರು ಸಿಎಂ. ತಂಗಡಗಿ, ಸಂತೋಷ್ ಲಾಡು, ಮಧುಸೂದನ್ ನಾಯ್ಕು ಹಾಜರಿದ್ರು. ಡಿಸಿಎಂ ಕೆಲ ಸಚಿವರು ಸಭೆಗೆ ಹಾಜರಾಗದೆ ಮಿಸ್ ಆಗಿದ್ರು. ಹೀಗಾಗಿ ಇವತ್ತು ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಮೀಕ್ಷೆಯನ್ನ ನಡೆಸಬೇಕಾ ಬೇಡವಾ ಈ ಬಗ್ಗೆ ಅಭಿಪ್ರಾಯ ಸಂಗ್ರಹಿಸ್ತಾರೆ. ಸಮೀಕ್ಷೆ ನಡೆಸೋದಾದ್ರೆ ಕೆಲವು ಮಾರ್ಪಾಡು ಮಾಡಬಹುದಾದ ಸಾಧ್ಯತೆ ಇದೆ. ಸಮೀಕ್ಷಾ ಪಟ್ಟಿಯಲ್ಲಿ ಲಿಂಗಾಯತ ಉಪಜಾತಿಗಳು, ಕ್ರೈಸ್ತ ಕುರುಬ, ಕ್ರೈಸ್ತ ಒಕ್ಕಲಿಗ ಪದಗಳನ್ನ ಕೈ ಬಿಟ್ಬಿಡ್ಬೇಕು ಅಂತ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಪಕ್ಷ ಮತ್ತು ಸರ್ಕಾರಕ್ಕೆ ಡ್ಯಾಮೇಜ್ ಆಗೋದಾದ್ರೆ ಸಮೀಕ್ಷೆಯನ್ನ ಕೈ ಬಿಟ್ಬಿಡೋಣ ಅಂತ ನಿರ್ಧಾರಕ್ಕೆ ಬರ್ತಾರೆ. ಎಲ್ಲ ಸಮುದಾಯದ ಹಿರಿಯ ಸಚಿವರನ್ನೇ ಕರೆದಿರುವಂತ ಸಿಎಂ, ಒಬಿಸಿ ಆಯೋಗದ ಅಧ್ಯಕ್ಷರು, ಸದಸ್ಯರನ್ನು ಕರೆದಿದ್ದಾರೆ ಸಿಎಂ. ಎಲ್ಲ ಕೂತ್ ಮಾತಾಡ್ಬಿಡೋಣ, ಒಂದು ನಿರ್ಧಾರಕ್ಕೆ ಬಂದ್ಬಿಡೋಣ, ಇದರಿಂದ ಸರ್ಕಾರಕ್ಕೋ ಅಥವಾ ಪಕ್ಷಕ್ಕೋ ಡ್ಯಾಮೇಜ್ ಆಗುತ್ತೆ ಅಂದ್ರೆ ನಮಗೆ ಈ ಜಾತಿ ಗಣತಿ ಸಹವಾಸವೇ ಬೇಡ, ಹೆಂಗು ಕೇಂದ್ರದವ್ರು ಮಾಡ್ತಾ ಇದ್ದಾರಲ್ಲ ಮಾಡ್ಬಿಡ್ಲಿ ಅನ್ನೋ ನಿರ್ಧಾರದಲ್ಲಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ಜಾತಿ ಗಣತಿ ವಿಚಾರದಲ್ಲಿ ಮೊದಲ ದಿನದಿಂದಲೂ ಗೊಂದಲಾನೆ. ಬಟ್ ಈಗ ಈ ಕ್ರೈಸ್ತ ಲಿಂಗಾಯತ, ಕ್ರೈಸ್ತ ಕುರುಬ, ಅದರ ಜೊತೆಗೆ ಲಿಂಗಾಯತ ಧರ್ಮ ಅಥವಾ ಜಾತಿ ಈ ವಿಚಾರದಲ್ಲಿ ಬಹಳಷ್ಟು ಗೊಂದಲ ಇದೆ. ಈಗ ರಾಜ್ಯ ಸರ್ಕಾರ ಎಷ್ಟು ಮಟ್ಟಿಗೆ ಎಚ್ಚರಿಕೆ ಹೆಜ್ಜೆ ಇಡಬೇಕಾಗತ್ತೆ, ಡಿಸಿಷನ್ ತೆಗೆದುಕೊಳ್ಬೇಕಾಗತ್ತೆ ಅಂತ ಏನೇನು ಚರ್ಚೆಗಳಾಗ್ತಾ ಇದೆ ಮೀಟಿಂಗ್ನಲ್ಲಿ ಶಿವು?
ನೀತಿ ಸಹಜವಾಗಿ ಈ ಜಾತಿ ಅನ್ನುವಂಥದ್ದು ಒಂದ್ ರೀತಿ ಆ ಜೇನು ಇದ್ದ ಹಾಗೆ. ಆ ಮೊದಲ ಬಾರಿ ಕೂಡ ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಆ ಜಾತಿ ಈ ಜೇನುಗೂಡಿಗೆ ಮುಖ್ಯಮಂತ್ರಿಗಳು ಕಲ್ಲು ಹೊಡೆದಿದ್ರು, ಏನಾಗುತ್ತೆ ಅಂತೇಳಿ ಅದರ ಎಫೆಕ್ಟ್ ಏನಾಗಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಈಗಾಗಲೇ ಗೊತ್ತಾಗಿದೆ. ಈಗ ಮತ್ತೊಮ್ಮೆ ಆ ಜಾತಿ ಗಣತಿ ಸರಿ ಇಲ್ಲ, ವೈಜ್ಞಾನಿಕವಾಗಿಲ್ಲ, ಅವೈಜ್ಞಾನಿಕವಾಗಿದೆ ಅನ್ನುವಂಥ ಕಾರಣವನ್ನ ಆ ಕೊಟ್ಟಿದ್ರಿಂದ ಈಗ ಮತ್ತೊಂದು ಆ ಸುತ್ತಿನಲ್ಲಿ ಸಮೀಕ್ಷೆಯನ್ನ ಹೊಸದಾಗಿ ಮಾಡಿಸೋದಕ್ಕೆ ಸರ್ಕಾರ ಹೊರಟಿದೆ. ಸುಮಾರು ಇನ್ನೂರು ಕೋಟಿ ರೂಪಾಯಿ ಇದಕ್ಕೆ ವೆಚ್ಚ ಬರಬಹುದು. ನೂ ಕಳೆದ ಬಾರಿಯೇ ಆ ನೂರ ಅರವತ್ಮೂರು ಕೋಟಿ ರೂಪಾಯಿಗಳು ಸಮೀಕ್ಷೆಗೆ ಖರ್ಚಾಗಿತ್ತು. ಈ ಬಾರಿ ಸಮೀಕ್ಷೆಯನ್ನ ಮಾಡ್ಬೇಕು ಅಂದ್ರೆ ಅದಕ್ಕೂ ಹೆಚ್ಚು ಹಣವನ್ನ ಖರ್ಚು ಮಾಡ್ಬೇಕಾಗತ್ತೆ. ಇದು ಸಾರ್ವಜನಿಕರ ತೆರಿಗೆ ಹಣ. ಸೊ ಇಂತಹ ಸಂದರ್ಭದಲ್ಲಿ ಈಗಾಗಲೇ ಆ ಸಮೀಕ್ಷೆಗೆ ಹಾಕಿರುವಂತಹ ಕಾಲಂಗಳೇನಿದೆ ಅಂದ್ರೆ ಅರವತ್ತು ಸುಮಾರು ಅರವತ್ತು ಪ್ರಶ್ನೆಗಳನ್ನ ಹಾಕಿದ್ದಾರೆ. ಆ ಜನರ ಬಳಿ ಆ ಸಮೀಕ್ಷಕರು ಅಂತ ಸಂದರ್ಭದಲ್ಲಿ ಅರವತ್ತು ಪ್ರಶ್ನೆಗಳಿಗೆ ಅವರಿಂದ ಉತ್ತರವನ್ನ ಪಡ್ಕೊಳ್ಳಿದ್ದಾರೆ. ನಿಮ್ಮದು ಯಾವ ಜಾತಿ, ಏನು ಉದ್ಯೋಗ, ಮನೆಯಲ್ಲಿ ಎಷ್ಟು ಜನರು ಇದ್ದಾರೆ, ಆ ನೀವು ಯಾರ್ಯಾರು ಇಲ್ಲಿ ಸ್ಥಳೀಯವಾಗಿ ವಾಸ ಮಾಡ್ತಾ ಇದ್ದಾರೆ, ಬೇರೆ ನಗರ ಪ್ರದೇಶಗಳಲ್ಲಿ ಯಾರಿದ್ದಾರೆ, ಯಾರಿಗೆ ಮದುವೆ ಆಗಿದೆ, ಈ ಸಂಪೂರ್ಣವಾದಂತ ಮಾಹಿತಿಯನ್ನ ಪಡ್ಕೊಳ್ಳಲಿದ್ದಾರೆ. ಜೊತೆಗೆ ನಿಮ್ಮ ಉಪಕಸುಬು ಯಾವುದು, ನಿಮ್ಮ ಉಪಜಾತಿ ಯಾವುದು, ನೀವು ಮೊದಲು ಎಲ್ಲಿದ್ರಿ, ಈ ಮಾಹಿತಿಗಳನ್ನ ಪಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ಜನ ಕನ್ವರ್ಟ್ ಆಗಿರುವಂತವ್ರು ಕೂಡ ಇದ್ದಾರೆ. ಕ್ರೈಸ್ತ ಧರ್ಮಕ್ಕೆ ಕನ್ವರ್ಟ್ ಆಗಿರುವಂತವ್ರು, ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆಗಿರುವಂತವ್ರು, ಅವರ ಜಾತಿ ಕಾಲಂನಲ್ಲೂ ಕೂಡ ಆ ಧರ್ಮವನ್ನ ನಮೂದಿಸ್ಬೇಕಾಗತ್ತೆ. ಅದರ ಉಪಜಾತಿ ಕಾಲಂನಲ್ಲಿ ಒಳ ಪಂಗಡದ ಹೆಸರನ್ನ ನಮೂ ನಮೂದು ಮಾಡ್ಬೇಕಾಗತ್ತೆ. ಆ ರೀತಿಯಾಗಿ ಕಾಲಂಗಳನ್ನ ಸೃಷ್ಟಿ ಮಾಡಿರೋದ್ರಿಂದ ಸಹಜವಾಗಿ ಈಗಾಗಲೇ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಅದರಲ್ಲೂ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯದ ನಾಯಕರು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ರೈಸ್ತ ಲಿಂಗಾಯತ, ಕ್ರೈಸ್ತ ಒಕ್ಕಲಿಗ, ಕ್ರೈಸ್ತ ಕುರುಬ ಈ ರೀತಿಯಾಗಿ ಸಮೀ ಸಮೀಕ್ಷೆಯಲ್ಲಿ ಕಾಲಂಗಳನ್ನ ಮಾಡಿರೋದ್ರಿಂದ ಸಹಜವಾಗಿ ಒಂದಕ್ಕೆ ಅವರು ಆ ಅನ್ವಯ ಮಾಡ್ಕೊಳ್ಬೇಕಾಗತ್ತೆ. ಈಗ ಕ್ರೈಸ್ತ ಲಿಂಗಾಯತ ಅಂತ ಹೇಳಿದ್ರೆ ಎಲ್ಲಿ ಬರುತ್ತೆ ಅಂತ ಹೇಳಿ, ಸೊ ಆ ಕಾರಣಕ್ಕೆ ಲಿಂಗಾಯತ ಅಂತ ಹೇಳಿ ಬಂದಾಗ ಹಿಂದೂ ಧರ್ಮ ಅಥವಾ ಲಿಂಗಾಯತ ಧರ್ಮ ಅಂತೇಳಿ ಒಂದು ಕಾಲಮನ್ನ ನಮೂದು ಮಾಡಿ ಅದರ ಮುಂಭಾಗದಲ್ಲಿ ಆ ಒಳಪಂಗಡದ ಹೆಸರನ್ನ ನಮೂದು ಮಾಡ್ಬೇಕಾಗತ್ತೆ. ಸಾಧಕ, ಬಂಜಿಗ, ನೊಣಬ, ನೊಳಂಬ ಈ ರೀತಿಯಾಗಿ. ಸೊ ಇಲ್ಲಿ ಕ್ರೈಸ್ತ ಯಾಕೆ ಅಂತ ಹೇಳಿ, ಅಥವಾ ಒಂದು ವೇಳೆ ಅವರು ಕನ್ವರ್ಟ್ ಆಗಿದ್ದಾರೆ ಅಂತ ಹೇಳಿದ್ರೆ ಆ ಕ್ರೈಸ್ತ ಧರ್ಮದಲ್ಲೇ ಅವ್ರು ಗುರುತಿಸ್ಕೊಳ್ಬೇಕು, ಅದಕ್ಕೆ ಉಪಜಾತಿಯನ್ನ ಯಾಕೆ ಸೇರಿಸ್ತೀರಿ ಅನ್ನುವಂಥದ್ದು ಇಲ್ಲಿರುವಂತ ಪ್ರಶ್ನೆ. ಹಾಗಾಗಿ ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಇದರ ಬಗ್ಗೆ ಸಾಕಷ್ಟು ವಿವಾದಗಳು ಎದ್ದಿದೆ. M B Patil, D K Shivakumar, Eshwar Khandre ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಆ ಕಾರಣಕ್ಕೆ ನಿನ್ನೆ ರಾತ್ರಿ ಕೂಡ ಸಭೆಯನ್ನು ನಡೆಸಲಾಗಿತ್ತು. ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ವಿಧಾನಸೌಧದಲ್ಲೇ ಸುಮಾರು ಹತ್ತು ಜನ ಸಚಿವರು ಇದರ ಬಗ್ಗೆ ಆ ಸಮುದಾಯದ ಮುಖಂಡರು ಸಭೆಯನ್ನ ಮಾಡ್ತಾರೆ. ಅಲ್ಲೂ ಕೂಡ ಅಂತಿಮ ಹಂತಕ್ಕೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾವುದೇ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮುಖ್ಯಮಂತ್ರಿಗಳು ಸಭೆಯನ್ನ ರಾತ್ರಿ ಕರೆದಿದ್ರು, ಸಭೆಗೂ ಕೂಡ ಡಿ ಕೆ ಶಿವಕುಮಾರ್ ಅವರು ಹೋಗಿರ್ಲಿಲ್ಲ ಕೆಲವು ಸಚಿವರು. ಹಾಗಾಗಿ ಇವತ್ತು ಬೆಳಿಗ್ಗೆ ಮುಖ್ಯಮಂತ್ರಿಗಳು ಸಭೆಯನ್ನ ಈಗ ಕರೆದಿದ್ದಾರೆ. ಈ ಸಭೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಚರ್ಚೆ ಆಗತ್ತೆ, ಸಮೀಕ್ಷೆಯನ್ನ ಮಾಡ್ಬೇಕಾ ಬೇಡವಾ, ಸಮೀಕ್ಷೆಯಲ್ಲಿ ಇರುವಂತಹ ಗೊಂದಲಗಳೇನು, ಇದರ ಬಗ್ಗೆ ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ಇವತ್ತು ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿದೆ ನೀತಿ.
ಶಿವು, ಇನ್ನೊಂದು ಈಗಾಗಲೇ ಗೊಂದಲಗಳಿರೋದು ಹೌದು. ಇನ್ನು ಲಿಂಗಾಯತ ಸಮುದಾಯ ಈ ವಿಚಾರದಲ್ಲೂ ಕೂಡ ಒಂದಷ್ಟು ಗೊಂದಲಗಳಿದೆ. ಸಚಿವರುಗಳು, ಶಾಸಕರುಗಳು ಒಂದಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಸಮಾವೇಶ ಬೇರೆ ಇಟ್ಕೊಂಡಿದ್ದಾರೆ. ಸೊ ಅಲ್ಲೂ ಕೂಡ ಒಂದು ತಾರ್ಕಿಕ ವಿಚಾರ ಅಂತ್ಯ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಏನೇನು ಪ್ರಯತ್ನಗಳಾಗ್ತಾ ಇದೆ?